ಪ್ರಮುಖ ಸುದ್ದಿಗಳು.
ದೇವನಹಳ್ಳಿ ಪಟ್ಟಣ ವರದಿ. ದೇವನಹಳ್ಳಿ ಪುರಸಭೆ ಆಯುಧ ಪೂಜಾ ಮತ್ತು ಪೌರ ಕಾರ್ಮಿಕರ ದಿನಾಚರಣೆ ಸಂಭ್ರಮದ ಸುದ್ದಿ news karnataka 1ರಲ್ಲಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪುರಸಭೆ ಕಾರ್ಯಾಲಯದಲ್ಲಿ ಆಯುಧ ಪೂಜಾ ಮತ್ತು ಪೌರ ಕಾರ್ಮಿಕರ ದಿನಾಚರಣೆ ಅದ್ದೂರಿಯಾಗಿ ಪುರಸಭೆ ಕಚೇರಿಗೆ ಹಸಿರು ತೋರಣಗಳು, ಹೂವಿನ ಅಲಂಕಾರ ಹಾಗೂ ಕಾರ್ಯನಿರ್ವಹಿಸುತ್ತಿರುವ ವಾಹನಗಳಿಗೆ ಅರಶಿಣ ಕುಂಕುಮವನ್ನ ಧರಿಸಿ ವಿವಿಧ ರೀತಿಯ ಹೂವುಗಳಿಂದ ಸಿಂಗರಿಸಲಾಗಿತ್ತು. ಈ ಪೂಜಾ ಕಾರ್ಯಕ್ರಮದಲ್ಲಿ ಆಹಾರ, ನಾಗರಿಕ ಸರಬರಾಜು ಮತ್ತು ಪೂರೈಕೆ ಇಲಾಖೆ ಹಾಗೂ ಬೆಂಗಳೂರು ಗ್ರಾಮಾಂತರ ಉಸ್ತುವಾರಿ ಸಚಿವರಾದಂತಹ ಕೆಎಚ್ ಮುನಿಯಪ್ಪ ಅವರು ಭಾಗವಹಿಸಿದರು. ಆಹಾರ, ನಾಗರಿಕ ಸರಬರಾಜು ಮತ್ತು ಪೂರೈಕೆ ಇಲಾಖೆ ಹಾಗೂ ಬೆಂಗಳೂರು ಗ್ರಾಮಾಂತರ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ಅಭಿನಂದನೆಯನ್ನ ಸ್ವೀಕರಿಸಿ ಮಾತನಾಡಿದರು. ದೇವನಹಳ್ಳಿ ಕೆರೆ ಅಭಿವೃದ್ಧಿಗೆ 9.50 ಕೋಟಿ ಅನುದಾನ ಬಿಡುಗಡೆ, 20 ಕೋಟಿ ರಾಷ್ಟ್ರೀಯ ಹೆದ್ದಾರಿ, 140 ಕೋಟಿ ವೆಚ್ಚದಲ್ಲಿ ದೇವನಹಳ್ಳಿ ಮತ್ತು ವಿಜಯಪುರ ಪುರಸಭೆಯ ಎಲ್ಲಾ ದಾರಿಗಳನ್ನು ಕಾಂಕ್ರೀಟ್ ರಸ್ತೆ ಮಾಡುವ ಗುರಿ ಇದೆ. 50 ಕೋಟಿ ವೆಚ್ಚದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡಲಾಗುವುದು ಹಾಗೂ ದೇವನಹಳ್ಳಿ ಬೆಂಗಳೂರಿನ ಉಪನಗರವಾಗಿರುವುದರಿಂದ ಖಾಸಗಿ ಲೇಔಟ್ನಲ್ಲಿ ರಸ್ತೆಗಳು ಮತ್ತು ಆಟದ ಮೈದಾನ ಬಯಾಪ ಕಡೆಯಿಂದ ಮಾಡಿಸಲಾಗುವುದು ಎಂದು ಹೇಳಿದರು. ರಾಜ್ಯ ಸರ್ಕಾರಕ್ಕೆ ತಾವುಗಳು ಮಂಡಿಸಿರುವ ಮನವಿ ಸಲ್ಲಿಸಿ ಪ್ರಯತ್ನವನ್ನ ಮಾಡಲಾಗುವುದು, ಹುಸಿ ಭರವಸೆಗಳನ್ನ ನೀಡಲಾರೆ ಎಂದು ತಿಳಿಸಿದರು. ದೇವನಹಳ್ಳಿ ಐತಿಹಾಸಿಕ ಸ್ಥಳವಾಗಿರುವುದರಿಂದ ಕೋಟೆಯ ಅಭಿವೃದ್ಧಿ ಮತ್ತು ಸಿಹಿ ನೀರಿನ ಸರೋವರದಲ್ಲಿ ಬೋಟಿಂಗ್ ವ್ಯವಸ್ಥೆಯನ್ನ ಮಾಡಿ ಪ್ರವಾಸೋದ್ಯಮಕ್ಕೆ ಪ್ರೋತ್ಸಾಹವನ್ನ ನೀಡಬೇಕು. ದೇವನಹಳ್ಳಿ ನಗರಕ್ಕೆ ಮೆಟ್ರೋ ವ್ಯವಸ್ಥೆ ಹಾಗೂ ಒಳಚರಂಡಿ ವ್ಯವಸ್ಥೆಯನ್ನ ಕಲ್ಪಿಸಬೇಕು ಎಂದು ಮನವಿಯನ್ನ ಮಾಡಿದರು. ದೇವನಹಳ್ಳಿ ಪುರಸಭೆಯಲ್ಲಿ ಆಯುಧ ಪೂಜೆ ಮಾಡಿ ಪೌರ ಕಾರ್ಮಿಕರಿಗೆ ಸನ್ಮಾನ ಹಾಗೂ ಸಿಹಿ ಮತ್ತು ಗಿಫ್ಟ್ಗಳನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ಪುರಸಭೆಯ ಆಡಳಿತಾಧಿಕಾರಿ ದೊಡ್ಡ ಮಲವಯ್ಯ, ಹಿಂದುಳಿದ ವರ್ಗಗಳ ರಾಜ್ಯ ಉಪಾಧ್ಯಕ್ಷ ಮತ್ತು ಕೆಪಿಸಿಸಿ ಸದಸ್ಯ ಸಿ ಜಗನ್ನಾಥ್, ಕೆಪಿಸಿಸಿ ಸದಸ್ಯ ಚಿನ್ನಪ್ಪ, ಪುರಸಭೆ ಸದಸ್ಯರುಗಳಾದ ಆರ್ಆರ್ಆರ್ ರಘು ಅಣ್ಣ, ಗುಟ್ಟಹಳ್ಳಿ ರವೀಂದ್ರ, ಚಂದ್ರಣ್ಣ, ಡಿಎನ್ ವೆಂಕಟೇಶ್, ಗೀತಾ ಶ್ರೀಧರ್, ಲಕ್ಷ್ಮೀ ಅಂಬರೀಶ್, ಪುಷ್ಪಾ ಲಕ್ಷ್ಮೀ ನಾರಾಯಣ್, ಬಾಂಬೆ ನಾರಾಯಣಸ್ವಾಮಿ, ಕೋಡಿ ಮಂಚೇನಹಳ್ಳಿ ನಾಗೇಶ್, ಮುಖಂಡರುಗಳಾದ ನೀಲೇರಿ ಮಂಜುನಾಥ್, ಮುನಿಕೃಷ್ಣ, ಗಾರೆ ರವಿಕುಮಾರ್, ಚಿಂತಾಮಣಿ ಶ್ರೀನಿವಾಸ್, ಎಂ ಮೂರ್ತಿ, ವೆಂಕಟೇಶ್, ಪುರಸಭೆ ಅಧಿಕಾರಿಗಳಾದ ಮಂಜಣ್ಣ, ಇಂಜಿನಿಯರ್ ಗಜೇಂದ್ರ, ಪುರಸಭೆ ಮಾಜಿ ಅಧ್ಯಕ್ಷರುಗಳು ಹಾಗೂ ಉಪಾಧ್ಯಕ್ಷರು, ಮಾಜಿ ಹಾಲಿ ಸದಸ್ಯರುಗಳು, ಅಧಿಕಾರಿಗಳ ಸಿಬ್ಬಂದಿ ವರ್ಗ ಹಾಗೂ ಪೌರಕಾರ್ಮಿಕರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
వాళ్ళే ಇಲ್ಲಿ ಲ್ಯಾಂಡ್ಸ್ಕೇಪ್
లేకుంటే నెక్స్ట్.
ಅವ್ರೇನು ರೆಡಿನೇ ಮಾಡಿಲ್ಲ.
ಶ್ರೀ ಶ್ರೀ ವಂದೇ ರಮ್ಯಜಾಮಾತರಮಣೆ ಲಕ್ಷ್ಮೀ ಗುರುಪರಂಪರಾ ಯೋ ನಿತ್ಯಮಚ್ಯುತಪದಾಂಬುಜೈಕ್ಮರುಕ್ಮಾ ವ್ಯಾಮೋಹದಸ್ಯದ್ರಾಣಿ ತೃಣಾಯ ಮೇನೆ. ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀ ಸಪ್ರಸನ್ನ ಭವ ಸರ್ವದಾ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.